ಅಫ್ಜಲ್ಪುರ ಶಾಸಕರ ಮನೆಗೆ ಮುತ್ತಿಗೆ, ಜಯ ಕರ್ನಾಟಕ ಸಂಘಟನೆ ನೇತೃತ್ವದಲ್ಲಿ ಉಗ್ರ ಹೋರಾಟ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಿವಾಸ ಯೋಜನೆ ಹಾಗೂ ಬಸವ ವಸತಿ ಯೋಜನೆ ಅಡಿ ಫರಹತಾಬಾದ್ ಗ್ರಾಮ ಪಂಚಾಯಿತಿಗೆ ಮಂಜೂರಾಗಿರುವ ಇನ್ನೂರು ಮನೆಗಳನ್ನು ಬೇರೆ ಕಡೆ ಮಾರ್ಪಾಡು ಮಾಡುವುದನ್ನು ವಿರೋಧಿಸಿ ಜಯ ಕರ್ನಾಟಕ ಸಂಘಟನೆ ನೇತೃತ್ವದಲ್ಲಿ ರಾಮ ಮಂದಿರ್ ವೃತ್ತದಿಂದ ನಾಲ್ಕು ಕಿಲೋಮೀಟರ್ ಪಾದಯಾತ್ರೆ ಮೂಲಕ ಬಂದು ಅಫ್ಜಲ್ಪುರ ಶಾಸಕ MY Patil ಅವರ ಮನೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಿದ್ರು. ಜಿಲ್ಲಾಧ್ಯಕ್ಷರಾದ ಮಲ್ಲಿಕಾರ್ಜುನ ಸಾರವಾಡ ಅವರು ಮಾತನಾಡಿ, ಎರಡರಿಂದ ಮೂರು ತಿಂಗಳ ಕಾಲ ಕಾಲ ಸಮಯ ಕೊಟ್ಟಿದ್ದೇವೆ. ಸಮಯದ ವಾಗ್ದಾನ ಮರೆತು ಶಾಸಕರು ಬಡವರಿಗೆ ಬಂದಂತ ಮನೆಗಳನ್ನು ಬೇರೆ ಕಡೆ ಮಾರ್ಪಾಡು ಮಾಡಿದ್ದು ನೋವುಂಟು ಮಾಡಿದ್ದಾರೆ. ಇದಕ್ಕೆ ಬಲವಾದ ಕಾರಣವಾಗಿ ಶಾಸಕರ ಕೈಗೊಂಬೆಯಾಗಿ ಕೆಲಸ ಮಾಡ್ತಕ್ಕಂಥ ಗ್ರಾಮ ಪಂಚಾಯತ್ ಅಧಿಕಾರಿಗಳು, ತಾಲೂಕಿನ ಕಾರ್ಯನಿರ್ವಾಹಕ ಅಧಿಕಾರಿಗಳು ಇವರನ್ನ ಕೂಡಲೇ ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ಮಹಿಳಾ ಘಟಕದ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು, ತಾಲೂಕು ಪದಾಧಿಕಾರಿಗಳು ಹಾಗೂ ಫರಹತಾಬಾದ್ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಶಂಕರಗೌಡ ಹಚ್ಚಡದ್.
ಕೊಟ್ಟು ಅವರ ಮೇಲೆ ನಂಬಿಕೆ ಇಟ್ಟು ನಾವು ಅವತ್ತು ಹೋರಾಟವನ್ನು ಹಿಂಪಡೆದ್ವಿ. ಆದ್ರೂ ಸಹ ಕಳೆದ ಈಗ ಒಂದು ತಿಂಗಳು ಹೇಳಿ ಎರಡು ತಿಂಗಳು ಹೋಗ್ತಾ ಇದೆ. ಒಂದು ತಿಂಗಳು ಅವ್ರು ಎರಡೂವರೆ ತಿಂಗಳಿಗೆ ಹೋಗ್ತಾ ಇದೆ. ಅವ್ರು ಹೇಳಿರೋದು ಒಂದು ತಿಂಗಳು, ಆದ್ರೆ ಎರಡೂವರೆ ತಿಂಗಳು ಹೋಗ್ತಾ ಇದೆ. ಇಲ್ಲಿವರೆಗೂ ಸಹ ಯಾವುದೇ ಅವರು ಮನೆಗಳನ್ನ ತರುವಂತ ಕೆಲಸ ಅವರು ಮಾಡಿಲ್ಲ. ಹಾಗಾಗಿ ನಾವು ಒಂದು ಮೂರನೇ ತಾರೀಕು ಪತ್ರಿಕಾಗೋಷ್ಠಿಯನ್ನು ಕರೆದು ಗಡುವನ್ನು ಸಹ ನೀಡಿದ್ವಿ. ನೀವು ಇಪ್ಪತ್ತು ತಾರೀಕು ಒಳಗಡೆ ನಮಗೆ ಮನೆಗಳನ್ನ ನಮ್ಮ ಗ್ರಾಮ ಪಂಚಾಯತ್ ಫರಹತಾಬಾದ್ ಗ್ರಾಮ ಪಂಚಾಯತಿಗೆ ತರಲಿಲ್ಲ ಅಂದ್ರೆ ನಾವು ನಿಮ್ಮ ಮನೆಗೆ ಮುತ್ತಿಗೆ ಹಾಕ್ತೀವಿ, ಅನಿರ್ದಿಷ್ಟ ಧರಣಿ ಮಾಡ್ತೀವಿ ಅಂತೇಳಿ ನಾವು ಅವತ್ತು ಡಿಕ್ಲೇರ್ ಮಾಡಿದ್ವಿ.
ಮೋದಿ ಫೋನ್ ಉಂಟದೇನು? ಮೋದಿ ಫೋನ್ ಉಂಟದ ಸರಿ ಕಡ್ತೇವೆ
ಆದ್ರೂ ಸಹ ಇವತ್ತಿನ ಶಾಸಕರು ಯಾವ ಬಿ ಎಸ್ ಮೇಲ್ ಮಾಡ್ತಾ ಇದ್ರು ನಮಗಂತೂ ಗೊತ್ತಾಗ್ತಾ ಇಲ್ಲ. ಇಷ್ಟೆಲ್ಲ ಜನ ಬಂದ್ರು ಸಹ ಬೆಳಿಗ್ಗೆಯಿಂದ ಇಲ್ಲಿವರೆಗೂ ಸುಮಾರು ಹನ್ನೊಂದುವರೆ ಗಂಟೆ ಹನ್ನೊಂದುವರೆವರೆಗೂ ಮನೆ ಎದುರುಗಡೆ ಇರ್ತಾರೆ. ಇವತ್ತು ಹೋರಾಟಗಾರರು ಇಲ್ಲಿಗೆ ಬಂದ ತಕ್ಷಣ ಬೆಳಗಾವಿ ಅಧಿವೇಶನಕ್ಕೆ ಒಂದು ಹತ್ತು ನಿಮಿಷ ಇಲ್ಲಿಂದ ಫ್ಲೈಟ್ ನೇರವಾಗಿ ಬೆಳಗಾವಿಗೆ ಫ್ಲೈಟಲ್ಲಿ ಹೋದ್ರ ಇಲ್ಲೇ ಇದ್ದಂಥವ್ರು ಇವತ್ತು ಎಲ್ಲರನ್ನೂ ಒಂದು ಅಪಮಾನ ಮಾಡ್ತಕ್ಕಂಥ ಕೆಲಸ ಶಾಸಕರು ಮಾಡ್ತಾ ಇದ್ದಾರೆ. ದಯವಿಟ್ಟು ನಾವು ನಿಮಗೆ ಮತವನ್ನ ನೀಡಿದ್ದೀವಿ, ನಾವು ನಿಮಗೆ ಓಟನ್ನು ನೀಡಿದ್ದೀವಿ, ಓಟನ್ನು ನೀಡಿ ನಿಮಗೆ ಶಾಸಕರಾಗಿ ಮಾಡಿದ್ದೀವಿ. ಮತದಾರರಿಗೆ ನೀವು ನೋವು ಮಾಡ್ತಕ್ಕಂಥ ಕೆಲಸ, ಮತದಾರರಿಗೆ ಅನ್ಯಾಯ ಮಾಡ್ತಕ್ಕಂಥ ಕೆಲಸ ಮಾನ್ಯ ಶಾಸಕರು ಮಾಡಬಾರ್ದು ಅಂತಕ್ಕಂಥ ಒಂದು ಒತ್ತಾಯವನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ. ನಮ್ಮ ಮನೆಗಳು ಬರಲಿಲ್ಲ ಅಂದ್ರೆ ಅಲ್ಲಿವರೆಗೂ ಸಹ ಇಲ್ಲೇ ನಾವು ನಿಮ್ಮ ಮನೆ ಎದುರುಗಡೆ ನಾವು ನಿರಂತರ ಧರಣಿಯನ್ನ ಕೂತ್ಕೋತೀವಿ ಸರ್.
ಸರ್, ತಾವು ಈಗ ತಾನೇ ಹೇಳ್ತಾ ಇದ್ದೀರಿ ಶಾಸಕರು ಸಹನೇ ಬರೆದ ಕೇಸಿ ಲೆಟರ್ ಕೊಡ್ತಾ ಇದ್ದಾರೆ ಅಂತ. ಯಾವ ಆಧಾರ ಮೇಲೆ ಬರೆದು ಕೊಡ್ತಾರಂತ
ಅದೇ ನಮ್ಗೆ ಗೊತ್ತು, ಇವ್ರಿಗೆ ಯಾರು ವರದಿ ಕೊಟ್ಟರೋ, ಇವ್ರಿಗೆ ಇಲ್ಲಿನ ಜನಸಂಖ್ಯೆ ಮತ್ತೆ ಇದು ಕಡಿಮೆ ಇದೆ ಅಂತ ಕೊಟ್ಟಂತವ್ರು ಯಾರು ಅಂತಕ್ಕಂಥದ್ದೇ ನಮಗಾಗಿಲ್ಲ. ಯಾವ ಆಧಾರದ ಮೇಲೆ ಅವರು ವಸತಿ ಸಚಿವರಿಗೆ ಮಿನಿಸ್ಟರ್ ಲೆಟರ್ ಬರೆದು ಅಂತಕ್ಕಂಥದ್ದನ್ನು ನಮ್ಗೆ ಗೊತ್ತಿಲ್ಲ. ಅದನ್ನೂ ಸಹ ಅವರು ಅಲ್ಲಿ ಸ್ಪಷ್ಟತೆ ರಿಪೋರ್ಟ್ ಕೊಡಬೇಕು, ಸ್ಪಷ್ಟತೆ ಪಡಿಸ್ಬೇಕಂತಕ್ಕಂಥದ್ದು ನಮ್ಮ ಒತ್ತಾಯ.
ಸರ್? ಯಾಕೆ ಅವ್ರಿಗೆ ಗೊತ್ತಾಗಿಲ್ಲ ಸರ್? ಮತ ಕೇಳೋ ಟೈಮಿಗೆ ಅವ್ರಿಗೆ ಗೊತ್ತಾಗಲ್ಲ, ಇಲ್ಲಿ ಈ ಓಟ್ಸ್ ಇದೆ, ಇಲ್ಲಿ ಇಷ್ಟು ಜನಸಂಖ್ಯೆ ಇದೆ ಅಂತ ಅವ್ರಿಗೆ ಗೊತ್ತಾಗಿಲ್ಲ ಏನಂತ ಸರ್?
ಪ್ರತಿಯೊಂದು ಅಲ್ಲ, ಇಲ್ಲಿ ಇಷ್ಟು ಜನಸಂಖ್ಯೆ ಇದಾರಂತಲ್ಲ, ಒಬ್ಬರ ಮನೆಗೆ ಎಷ್ಟು ಜನ ಇದಾರೆ ಅನ್ನೋದು ಶಾಸಕರಿಗೆ ಗೊತ್ತಿದೆ. ಆದ್ರೂ ಸದಾ ಯಾಕೆ ಈ ಈ ಮೊಂಡುತನಕ್ಕೆ ಅವರು ಶಾಸಕರ ಕೈ ಹಾಕಿದ್ರು ಅಂತಕ್ಕಂಥದ್ದು ಗೊತ್ತಾಗಿಲ್ಲ. ಜನರ ಆಕ್ರೋಶಕ್ಕೆ ನೀವು ಬಲಿ ಆಗ್ಬಾರ್ದು ಅಂತಕ್ಕಂಥದ್ದು ನಮ್ದೊಂದು ಒತ್ತಾಯ. ನಮ್ಮ ಮನೆಗಳನ್ನ ನಮಗೆ ವಾಪಸ್ ಕೊಡಬೇಕು, ಅಲ್ಲಿವರೆಗೆ ನಾವೆಲ್ಲರೂ ನಾವು ಇಲ್ಲೇ ನಿಮ್ಮ ಮನೆ ಎದುರುಗಡೆ ಕೂಡ್ತೀವಿ ಅಂತ ಹೇಳಿ ನಾನು ಈ ಮೂಲಕ ಹೇಳ್ತೀನಿ.
ಸರ್, ಮತ್ತೊಂದು ಮಾತು ಕೇಳಿ ಬರ್ತಾ ಇದೆ ಸರ್, ಯಾಕೋ ಆ ಊರ್ಲಿಂತ ಔಟ್ಸ್ ಹೋಗಿಲ್ಲ ಅಂತ ಅವ್ರಿಗೆ ಕೇಳಿ ಬರ್ತಾ ಇದ್ದಂತ, ಇದು ಮಾತು ನಿಜನಾ ಸರ್ ಅಂತ? ಅದಕ್ಕೋಸ್ಕರ ಇದು ಮನೆಗಳು ಫಲಾನುಭವಿಗಳಿಗೆ ಮತ್ತೊಂದು ಕಡೆ ಟ್ರಾನ್ಸ್ಫರ್ ಮಾಡಿದ್ದಾರಂತ. ಹ್ಮ್
ಅಲ್ಲ, ಅದು ಯಾರು ಅವ್ರ ಶಾ ಅವ್ರ ಕಾರ್ಯಕರ್ತರು ಹೇಳಿರ್ಬೋದು, ನಮಗಂತೂ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ನಾವಂತೂ ಇದಿಲ್ಲ.
ಹ್ಮ್
ಈಗ ಏನಾಗಿದೆ ಅಂತಕ್ಕಂಥದ್ದು ಈಗ ಅವ್ರು ಯಾರು ವರದಿ ಕೊಟ್ಟರು ಅನ್ನೋದಂತ ನಮಗಂತೂ ಇನ್ನೂ ತನಕ ಗೊತ್ತಾಗಿಲ್ಲ. ಈಗ ವರದಿ ಕೊಡಬೇಕು, ಗ್ರಾಮ ಪಂಚಾಯತ್ ಸಂಬಂಧಪಟ್ಟಂಥವ್ರು ಕೊಡಬೇಕು, ಕೊಟ್ಟಾಗ ಅವ್ರ ಮಾತನ್ನು ಕೇಳಬೇಕು. ಅದು ಬಿಟ್ಟು ಹಾದಿಗೆ ಅವ್ರ ಜನ ಹೇಳಿದ್ರಂತೂ ಕೇಳಕ್ಕದು ಆಗೋದಿಲ್ಲ. ಆರು ಯಾರೋ ಹೇಳಿದ್ರಂತೇಳಿ ಇವರು ಲೆಟ್ರು ಬರೆಯೋ ಅವ್ರ ಲೆಟರ್ ಹೆಡ್ಡಲ್ಲೇ ಅವ್ರ ಲೆಟರ್ ಹೆಡ್ಡಲ್ಲೇ ಶಾಸಕರಿಗೆ ಒಂದು ಲೆಟ್ರನ್ನು ಕೊಟ್ಟಿದ್ದಂಥದ್ದು. ಹಾಗಾಗಿ ನಾವು ಅದನ್ನು ಖಂಡಿಸ್ತೀವಿ. ನಮ್ಮ ಮನೆಗಳ ನಮಗೆ ಬೇಕು, ನಾವು ನ್ಯಾಯಯುತವಾಗಿ ಹೋರಾಟ ಮಾಡ್ತೀವಿ, ಶಾಂತಿಯುತವಾಗಿ ಹೋರಾಟ ಮಾಡ್ತೀವಿ. ಇದೆಲ್ಲ ಮೀರಿದ್ರೆ, ಶಾಂತಿ ಮೀರಿದ್ರೆ ಅಶಾಂತಿಯಿಂದ ನಾವು ಒಂದು ಏನಪ್ಪ ಅಂದ್ರೆ ಹೋರಾಟಕ್ಕೂ ಮುಂದಾಗ್ತೀವಿ. ಈಗಾಗಲೇ ನೋಡಿ, ಇದು ಏನಂದ್ರೆ ಬರಬೇಕಾದ್ರೆ ಬ್ಯಾರಿಕೇಡ್ ಹಾಕಿದ್ದಾರೆ, ಪೊಲೀಸ್ನ ನಿಂದಿಸ್ತಾರೆ. ಇದು ಶಾಸಕರ ಗುಂಡಾಗರ್ದಿನ ಅಥವಾ ಏನು ದಬ್ಬಾಳಿಕೆನ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತಾ ಇಲ್ಲ. ಬರ್ತಕ್ಕಂಥವ್ರನ್ನ ಕೇಳಬೇಕಾಗಿತ್ತು, ಏನು ಸಮಸ್ಯೆ ಅಂತ ಕೇಳಬೇಕಾಗಿತ್ತು. ಇಲ್ಲಿ ಪೊಲೀಸರನ್ನ ನಿಂದಿರಿಸಿ ಬ್ಯಾರಿಕೇಡ್ಗಳನ್ನ ಹಾಕಿ ಶಾಸಕರ ಮನೆಯಲ್ಲಿ ಕುತ್ಕೊಂಡು ಬರ್ತಕ್ಕಂಥವ್ರ ಮೇಲೆ ಗುಂಡಾಗರ್ದಿ ಮಾಡ್ತಾರಲ್ಲ, ಇದು ರಾಮರಾಜ್ಯನ ಅಥವಾ ರಾಕ್ಷಸ ರಾಜ್ಯನ, ಗುಂಡಾ ರಾಜ್ಯನ ಅಂತಕ್ಕಂಥದ್ದು ನಾವು ಕಾಡ್ತಕ್ಕಂಥ ಪ್ರಶ್ನೆ ಆಗಿದೆ ಸರ್.
ಈಗ ಕೊನೆಯಲ್ಲಿ ತಮ್ದು ಏನಂತ ಸರ್?
ನಾವು ಅವ್ರು ಬರೋವರೆಗೂ ಇಲ್ಲೇ ಕೂಡ್ತೀವಿ, ಅವ್ರು ಏನು ಆಶ್ವಾಸನೆ ಕೊಡ್ತಾರೆ ಕೇಳ್ತೀವಿ, ನೋಡೋಣ. ಇಲ್ಲಿವರೆಗೂ ಕಾದಿದ್ದೀವಿ, ಅವ್ರು ಬಂದು ಏನು ಹೇಳ್ತಾರೆ ಹೇಳಿದ್ಮೇಲೆ ನಾವು ನಿರ್ಧಾರವನ್ನು ಮಾಡ್ತೀವಿ.
ಉಪವಾಸ ಸತ್ಯಾಗ್ರಹ ಮಾಡ್ತೀವಿ.